ನಮಸ್ಕಾರ ಸ್ನೇಹಿತರೆ, ಈ ವರ್ಷದ ಸುಣ್ಣ ಲೇಪನ ನಮ್ಮ ಅಡಿಕೆ ಗಿಡಗಳಿಗೆ ನಾವು ಡಿಸೆಂಬರ್ ತಿಂಗಳಲ್ಲೇ ಮಾಡ್ತಾಯಿದ್ದೀನಿ. ನಾನು ಹೋದ ವರ್ಷ ಜನವರಿಯಲ್ಲಿ ಸುಣ್ಣ ಲೇಪನ ಮಾಡಿದ್ದೆ, ಈ ವರ್ಷ ಡಿಸೆಂಬರ್ಲೇ ಮಾಡ್ತಾಯಿದ್ದೀನಿ. ನಾನು ಸುಣ್ಣದ ಪೌಡ್ರ್ ಯೂಸ್ ಮಾಡಲಿಲ್ಲ, ಕಲ್ಲು ಸುಣ್ಣ ಯೂಸ್ ಮಾಡ್ತಾಯಿದ್ದೀನಿ ನಾನು. ಆಮೇಲೆ ಸ ಈ ಸುಣ್ಣದ ಜೊತೆಯಲ್ಲಿ ಫಂಗಿಸೈಡ್ ಆಗಿರಲಿ ಅಂತ ಸಿ ಒ ಸಿ ಯೂಸ್ ಮಾಡ್ತಾಯಿದ್ದೀನಿ, ಕಾಪರ್ ಆಕ್ಸಿಕ್ಲೋರೈಡು. ಇದು ನೂರು ಲೀಟ್ರು ಸುಣ್ಣದ ತಿಳಿಗೆ ಅರ್ಧ ಕೆ ಜಿ ಸಿ ಒ ಸಿ ಹಾಕ್ಕೊಂಡಿದ್ದೀನಿ ನಾನು. ಹೋದ ವರ್ಷ ಫೆವಿಕಾಲ್ ಹಾಕ್ಕೊಂಡಿದ್ದೆ, ಈ ವರ್ಷ ಮೈದಾ ಹಿಟ್ಟು ಗಂಜಿ ಹಾಕ್ಕೊತಾ ಇದ್ದೀನಿ. ಮೈದಾ ಹಿಟ್ಟನ್ನ ತಗೊಂಡೋಗಿ ಚೆನ್ನಾಗಿ ಕುದಿಸಿ ಅದನ್ನು ಗಂಜಿ ಮಾಡ್ಕೊಂಬಂದು ಹಾಕಿದ್ದೀನಿ ಈಗ ಈ ಸರಿ. ಏನಕ್ಕಂದರೆ ನಾನು ಆ ಸ್ಪ್ರಿಂಕ್ಲರ್ಲಿ ನೀರು ಕೊಡೋದ್ರಿಂದ ಆ ಸುಣ್ಣ ಸ್ವಲ್ಪ ಲಾಂಗ್ ಲೈಫ್ ಬರಲಿ ಅನ್ನೋ ಅನ್ನೋದೇ ಗಮ್ ಬೇಕಾಗಿತ್ತಲ್ವ ಅಂಟು, ಅದಕ್ಕೆ ಮೈದಾ ಹಿಟ್ಟು ಗಂಜಿ ಯೂಸ್ ಮಾಡ್ಕೊಂಡಿದ್ದೀನಿ ನಾನು. ನಾನು ಈ ನಾನು ಈ ಅಡಿಕೆ ಗಿಡಗಳನ್ನ ನೆಟ್ಟು ಮೂರು ಮುಕ್ಕಾಲು ವರ್ಷ ಆಗಿದೆ, ಇನ್ನೂ ನಾಲ್ಕು ವರ್ಷ ಆಗಲಿಲ್ಲ. ನೆಕ್ಸ್ಟು ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿಗೆ ಇದು ನಾಲ್ಕು ವರ್ಷ ಆಗೋದು. ನೋಡ್ತಾ ಇದ್ದ ನೋಡ್ತಾ ಇದ್ದಂಗೆ ನಿನ್ನೆ ಮೊನ್ನೆ ಕ ನಾನು ತೋಟ ಮಾಡ್ದಂಗಿದೆ, ಇದು ತೋಟ ಆಗೇ ಬಿಡ್ತು ನೋಡಿ. ಈ ತೆಂಗಿನ ಗಿಡ ಹಾಕಿ ಐದು ವರ್ಷ ಆಗಿದೆ, ಎರಡು ಸಾವಿರದ ಇಪ್ಪತ್ತು ನವೆಂಬರ್ ತಿಂಗಳಲ್ಲಿ ಹಾಕಿದ್ದು. ಕೆಲವರೆಲ್ಲ ನಮ್ಮ ಆತ್ಮೀಯರು ಹೇಳ್ತಾರೆ, ಏ ನಿನ್ನ ಅದೃಷ್ಟನಪ್ಪ, ನಿನ್ನ ಕೈಗುಣ ಚೆನ್ನಾಗಿದೆ, ನೀನು ಏನು ಹಾಕಿದ್ರೂ ಸೂಪರಾಗಿ ಬಂದ್ಬಿಡುತ್ತೆ ಅಂತ ಹೇಳ್ತಾರೆ. ಬಟ್ ಆ ವಾಸ್ತವ ಅವ್ರಿಗೆ ಗೊತ್ತಿಲ್ಲ. ನನ್ನ ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಈ ಜಮೀನಲ್ಲಿ ನಾನು ಭತ್ತ ಬೆಳೆದಿದ್ದೆ ನಾನು. ಆ್ಯಕ್ಚುಲಿ ಇದು ಭತ್ತದ ಗದ್ದೆ ಇದು ನೋಡಿ, ಈಗಲೂ ನಮ್ಮ ಪಕ್ಕದಲ್ಲೆಲ್ಲನೂ ಭತ್ತನೇ ಬೆಳೀತಾ ಇದ್ದಾರೆ. ಫುಲ್ಲು ಎಲ್ಲ ಕಡೆಗೂ ಬರೀ ಭತ್ತನೇ. ನಾವು ಇದನ್ನು ತೋಟ ಅಂತ ಮಾಡ್ಬೇಕಂದಾಗನೇ ಪ್ಲ್ಯಾನ್ ಮಾಡಿಕೊಂಡು ನೋಡಿ, ಇಲ್ಲಿ ಇಲ್ಲಿ ಟ್ರಂಚ್ ತೆಗೆಸಿ ಹೊರಗಡೆಯಿಂದ ನೀರು ಒಳಗಡೆ ಬರಬಾರ್ದು ಅಂದ್ಬಿಟ್ಟು ಇಲ್ಲಿ ತುಂಬ ಹೈ ಹೈಟ್ ಮಾಡಿ ನೋಡಿ, ಇಲ್ಲಿ ಇಲ್ಲಿ ಮಣ್ಣು ಹಾಕಿದ್ದೀನಿ, ತುಂಬ ಹೈಟ್ ಮಾಡಿ ಆ ಗದ್ದೆ ನೀರು ಒಳಗಡೆ ಬರಬಾರ್ದು ಅಂತ ನಾನು ಪ್ಲ್ಯಾನ್ ಮಾಡ್ಕೊಂಡು ತೋಟ ಮಾಡಿದ್ದು. ಯಾವುದೇ ಭತ್ತದ ಗದ್ದೆಗಳಲ್ಲಿ ನಿಮ್ಗೆ ಗೊತ್ತಿರ್ಬೋದು, ನೀರು ನಿಂತ ಜಾಗದಲ್ಲಿ ಭೂಮಿಲಿ ಸತ್ವ ಇರೋದಿಲ್ಲ, ಮಣ್ಣೆಲ್ಲ ಸಪ್ಪೆಯಾಗಿ ಆ ಪೋಷಕಾಂಶಗಳೇ ಇರೋದಿಲ್ಲ. ನಾನು ಹಂತ ಹಂತವಾಗಿ ಎಷ್ಟು ಇದನ್ನು ಡೆವಲಪ್ ಮಾಡ್ಕೊಂಡಿದ್ದೀನಿ ಅನ್ನೋದು ನನ್ನ ಹಳೆ ವಿಡಿಯೋಗಳು ನೋಡಬೇಕು ನೀವು.
ಭೂಮಿ ಫಲವತ್ತತೆ ಇಂಪ್ರೂವ್ಮೆಂಟ್ ಮಾಡ್ಕೊಳೋದಕ್ಕೆ ನಾನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತೋಟ ಮಾಡಿದಾಗ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಮಾಡಿದ್ದೀನಿ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನು ಮಾಡಿದ್ದೀನಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏನು ಮಾಡಿದ್ದೀನಿ, ಈ ರೀತಿ ಸ್ಟೆಪ್ ಬೈ ಸ್ಟೆಪ್ಪು ಆ ಭೂಮಿಯ ಫಲವತ್ತತೆಗೆ ತುಂಬ ಒತ್ತು ಕೊಟ್ಟಿದ್ದೀನಿ ನಾನು. ಅದು ನನ್ನ ಹಳೆಯ ವಿಡಿಯೋಗಳಲ್ಲಿ ನೀವು ನೋಡ್ಬೋದು ನೀವು. ನನ್ನ ತೋಟ ಇವತ್ತು ಆರೋಗ್ಯವಾಗಿರೋದಕ್ಕೆ ನನ್ನ ವೈಯಕ್ತಿಕ ಅಭಿಪ್ರಾಯನ ನಿಮ್ಮ ಹತ್ರ ಹಂಚ್ಕೊತೀನಿ ನಾನು. ನನ್ನೇ ಅಂಥ ಸಾಧನೆಯೂ ಮಾಡಲಿಲ್ಲ ನಾನು. ಯಾಕಂದರೆ ನಾನು ಈಗ ಒಂದು ಮೂರುವರೆ ವರ್ಷ ನಾಲ್ಕು ವರ್ಷದಲ್ಲಿ ತೋಟ ಮಾಡಿರೋದು. ಹತ್ತಾರು ವರ್ಷ ಹಳೆ ತೋಟಗಳೆಲ್ಲನೂ ಸುಮಾರು ಸಾಧಕರೆಲ್ಲ ಇದ್ದಾರೆ. ಬಟ್ ನನ್ನ ವೈಯಕ್ತಿಕ ಅಭಿಪ್ರಾಯನ ನಾನು ಹಂಚ್ಕೊತಾ ಇದ್ದೀನಿ. ಏನಂದರೆ, ಯಾವುದೇ ಒಂದು ತೋಟ ಚೆನ್ನಾಗಿ ಬರಬೇಕಂದ್ರೆ ಭೂಮಿಯ ಫಲವತ್ತತೆ ಇಂಪಾರ್ಟೆಂಟು. ಆ ಫಲವತ್ತತೆಗೆ ನಾವು ಒತ್ತು ಕೊಡಬೇಕು. ಯಾವ ರೀತಿ ಅಂದರೆ, ಒಂದು ಹಸಿರೆಲೆ ಗೊಬ್ಬರಗಳನ್ನ ತುಂಬ ಬೆಳೆಸಿ, ಆಮೇಲೆ ಸಾವಯವ ತ್ಯಾಜ್ಯಗಳನ್ನೆಲ್ಲನೂ ನಮ್ಮ ಭೂಮಿಗೆ ಸೇರಿಸಿ, ಆಮೇಲೆ ಕೊಟ್ಟಿಗೆ ಗೊಬ್ಬರ, ಜೀವಾಮೃತ ಇವುಗಳೆಲ್ಲ ಕೊಟ್ಟಾಗ ಆ ಭೂಮಿ ಫಲವತ್ತಾಗಿರುತ್ತೆ. ಆಮೇಲೆ ಎರಡನೇದಾಗಿ ಬೇರುಗಳಿಗೆ ಡಿಸ್ಟರ್ಬ್ ಮಾಡಬಾರ್ದು. ಇವತ್ತು ನಾನು ತೆಂಗು ಇಷ್ಟೊಂದು ಸೂಪರಾಗಿ ಬಂದಿರೋದೇ ಅನ್ನೋದಕ್ಕೆ ಕಾರಣವೇ ಅಡಿಕೆ ಮೂರು ಮೂರುವರೆ ವರ್ಷದಲ್ಲೇ ಒಂದು ಒಂದು ರೌಂಡ್ ಅಡಿಕೆ ಕುಯ್ಲಾಗಿದೆ ಅಂದರೆ ಅದು ನಾನು ಉಳುಮೆ ಮಾಡಲಿಲ್ಲ. ಆ ಬೇರುಗಳಿಗೆ ಡಿಸ್ಟರ್ಬ್ ಮಾಡಿದಾಗ, ಬೇರು ಕಟ್ಟಾದಾಗ ಆ ಬೆಳವಣಿಗೆ ಕುಂಠಿತ ಆಗುತ್ತೆ. ಆಮೇಲೆ ರೋಗಗಳು ಆಟೋಮೆಟಿಕ್ಕಾಗಿ ಬರ್ತವೆ, ಅದೊಂದು. ಆಮೇಲೆ ಈ ಹೊರಗಡೆಯಿಂದ ರಾಸಾಯನಿಕ ಗೊಬ್ಬರಗಳನ್ನ ತಂದು ಹಾಕೋದನ್ನು ಮ್ಯಾಕ್ಸಿಮಮ್ ಕಮ್ಮಿ ಮಾಡಬೇಕು. ಏನಂದರೆ ಲಾಂಗ್ ಲೈಫ್ ಬೇಕಂದರೆ, ಅಂದರೆ ಒಂದು ಈ ಜೀವಾಮೃತ ಆಗಲಿ, ಕೊಟ್ಟಿಗೆ ಗೊಬ್ಬರ ಆಗಲಿ, ಹಸಿರೆಲೆ ಗೊಬ್ಬರ ಆಗಲಿ, ಇವೆಲ್ಲ ಭೂಮಿಗೆ ಸೇರಿದಾಗ ಆ ಸಾಯಿಲ್ ಕಾರ್ಬನ್ ಇಂಪ್ರೂವ್ಮೆಂಟ್ ಆಗಿ ಭೂಮಿ ಫಲವತ್ತತೆ ಯಾವ ಮಟ್ಟಕ್ಕೆ ಇರುತ್ತಂದರೆ, ಇವತ್ತು ನಾವು ಕೊಟ್ಟಿರೋ ಗೊಬ್ಬರ ಕಡಿಮೆ ಅಂದ್ರೂ ಒಂದು ಒಂದೂವರೆ ವರ್ಷ ಭೂಮಿಲಿರುತ್ತೆ. ಅದೇ ರಾಸಾಯನಿಕ ಗೊಬ್ಬರಗಳೆಲ್ಲನೂ ಮೂರು ತಿಂಗಳು ನಾಲ್ಕು ತಿಂಗಳು ಅಷ್ಟು ಅಷ್ಟೇ ಅದ್ರ ಪವರು. ಆಮೇಲೆ ಮತ್ತೆ ಕೊಡಲಿಲ್ಲ ಅಂದಾಗ ಆ ಗಿಡಗಳೆಲ್ಲ ಒದ್ದಾಡ್ತವೆ. ಬಟ್ ಸಾವಯವ ಕೃಷಿಯಲ್ಲಿ ಆ ಥರ ಇಲ್ಲ. ನೀವು ಒಂದು ವರ್ಷ ಅದ್ರ ಭೂಮಿಲಿರ್ತವೆ, ನೀವು ಕೊಡಲಿಲ್ಲ ಅಂದ್ರೂ ಆ ತಾಕತ್ತು ಆ ಭೂಮಿಲಿರೋದ್ರಿಂದ ಅದು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗುತ್ತೆ. ಆಮೇಲೆ ಎಲ್ಲದಕ್ಕಿಂತ ಮುಖ್ಯ, ನಾವು ಖುಷಿ ಖುಷಿಯಾಗಿ ಮಾಡಬೇಕು ತೋಟನ. ಆಮೇಲೆ ಆ ಆ ತೋಟ ಚೆನ್ನಾಗಿರೋದನ್ನ ನೋಡಿ ನಾವು ಎಂಜಾಯ್ ಮಾಡಬೇಕು ಅನ್ನೋ ಮನಸ್ಥಿತಿ ನಮ್ಮಲ್ಲಿ ಬರಬೇಕು. ಇವಾಗ ನಂದು ಮನೆಯಿಂದ ಒಂದು ಮೂರು ಕಿಲೋಮೀಟ್ರ್ ದೂರದಲ್ಲಿರೋದ್ರಿಂದ ನನ್ನ ಕೆಲಸನೂ ನೋಡ್ಕೊತಾ ಇದ್ದೀನಿ, ಆಮೇಲೆ ತೋಟನೂ ಮೇಂಟೈನ್ ಮಾಡ್ತಾಯಿದ್ದೀನಿ ನಾನು. ಅದೇ ಒಂದು ಮೂವತ್ತು ಕಿಲೋಮೀಟ್ರ್ ನಲ್ವತ್ತು ಕಿಲೋಮೀಟ್ರ್ ದೂರ ಇದ್ದಾಗ ಸ್ವಲ್ಪ ಕಷ್ಟ ಆಗುತ್ತೆ. ನಾವೆಲ್ಲೋ ತೋಟ ಯಾರನ್ನೋ ಬಿಟ್ಟಿದ್ದೀವಿ, ಅವ್ರು ಮೇಂಟೈನ್ ಮಾಡ್ತಾರೆ, ಅವ್ರು ನೋಡ್ತಾ ಇದ್ದಾರೆ, ಹಂಗಂದಾಗ ನಾವು ಅಂದ್ಕೊಂಡಂಗೆ ಬರೋದಿಲ್ಲ. ಬಟ್ ಇದರಲ್ಲಿ ನನ್ನ ಪರ್ಸ್ನಲ್ಲಾಗಿ ನಾನು ಹೇಳ್ಬೇಕಂದ್ರೆ ನನ್ನ ಇನ್ವಾಲ್ ಇನ್ವಾಲ್ವ್ಮೆಂಟೇ ಜಾಸ್ತಿ ಇದೆ. ನೀವು ನೋಡ್ತಾ ಇದ್ದಂಗೆ ಫ್ರೀ ಸಿಕ್ಕಿದಾಗೆಲ್ಲನೂ ಬಂದು ತೋಟದಲ್ಲಿ ಮೇಂಟೈನ್ ನೋಡ್ತಾ ಇರ್ತೀವಿ ನಾವು. ಒಂದೊಂದು ಗಿಡದ ಡೆವಲಪ್ಮೆಂಟು ನೋಡಿದಾಗ, ಅದು ಫಸಲು ಚೆನ್ನಾಗಿ ಕೊಡ್ತಾ ಇರೋದು ನೋಡಿದಾಗ ನಾನು ಎಂಜಾಯ್ಮೆಂಟ್ ಮಾಡ್ತಾಯಿದ್ದೀನಿ ಅದರಲ್ಲಿ. ಆ ತೋಟ ಸಮೃದ್ಧಿಯಾಗಿದ್ದಾಗ ಆ ಫಸಲು ಬಂದೇ ಬರುತ್ತೆ. ಆಮೇಲೆ ನಮ್ಗೆ ಪ್ರಾಫಿಟ್ ಇದ್ದೇ ಇರುತ್ತೆ. ಸಾವಯವ ಕೃಷಿಯಲ್ಲಿ ತುಂಬ ಖರ್ಚೇನಿರೋದಿಲ್ಲ. ಜೀವಾಮೃತ ಕೊಡ್ತಾಯಿದ್ದೀನಿ ನಾನು. ಇದಕ್ಕೆ ಮೊದಲೆಲ್ಲ ಕೊಟ್ಟಿಗೆ ಗೊಬ್ಬರ ಹೊಡ್ಸಿದ್ದೆ ಒಂದು ಎರಡು ಎರಡು ವರ್ಷ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಸರಿ, ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಒಂದು ಸರಿ. ಆ ಕೊಟ್ಟಿಗೆ ಗೊಬ್ಬರನೂ ಯಾಕೋ ನನಗೆ ಎಕ್ಸ್ಪೆನ್ಸಿವ್ ಅನ್ನಿಸ್ತು, ಅಂದರೆ ದುಬಾರಿ ಅನ್ನಿಸ್ತು. ಆಮೇಲೆ ಅದಕ್ಕೇನಾದರೂ ಆಲ್ಟರ್ನೇಟ್ ಮಾಡೋಣ ಅಂದಾಗ ನಾನು ಹಸುಗಳು ತೊಗೊಂಬಂದೆ. ಹಸುಗಳು ತೊಗೊಂಬಂದು ಅದು ಅದನ್ನು ಕಟ್ಟಿ ಸಾಕ್ತಾಯಿಲ್ಲ, ಅದನ್ನು ತೋಟದಲ್ಲೇ ಬಿಟ್ಟು ಸಾಕ್ತಾ ಇರೋದ್ರಿಂದ ನನಗೇನು ಅಂಥ ರಿಸ್ಕು ಅನ್ನಿಸ್ತಾ ಇಲ್ಲ. ಆ ಜೀವಾಮೃತ ಅನ್ನೋದು ತುಂಬ ಖರ್ಚೇ ಇರೋದಿಲ್ಲ ಅದರಲ್ಲಿ. ಅಂದರೆ ನನ್ನ ಇನ್ವ ಇನ್ವಾಲ್ವ್ಮೆಂಟ್ ಇರ್ಬೋದು ಅಷ್ಟೇನೆ. ಆ ಇನ್ವಾಲ್ವ್ಮೆಂಟ್ ನಾನು ಪ್ರೀತಿಯಿಂದ ಅದನ್ನು ಸ್ವೀಕರಿಸಿರೋದ್ರಿಂದ ನನಗೆ ಇದರಲ್ಲಿ ಯಾವ ರಿಸ್ಕೇ ಇಲ್ಲ ಇದರಲ್ಲಿ. ಆ ರೀತಿ ತೋಟದ ಒಂದು ಫಲವತ್ತತೆನ ಯಾರು ಇಂಪ್ರೂವ್ಮೆಂಟ್ ಮಾಡ್ಕೊಂಡಿರ್ತಾರೋ ಅವ್ರು ಯಾವುದೇ ಗಿಡ ನೆಟ್ಟರು ಯಾವುದೇ ಫಸಲು ಹಾಕಿದ್ರೂ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವತ್ತೆಲ್ಲ ಈ ತೆಂಗೆಲ್ಲನೂ ಇಷ್ಟು ಸೂಪರಾಗಿ ಬಂದಿದೆ. ಆಮೇಲೆ ಮೂರುವರೆ ವರ್ಷದಲ್ಲೇ ಅಡಿಕೆ ಒಂದು ರೌಂಡ್ ಕುಯ್ಲಾಗಿದೆ ಅಂದರೆ ಫಲವತ್ತತೆ ಇರೋದ್ರಿಂದ. ಇದು ಯಾವ ಅದೃಷ್ಟದಲ್ಲಿ ಬರೋದಲ್ಲ. ಆಮೇಲೆ ನಮ್ಮ ಲಕ್ಕು ಅಂತ ಇರ್ತಾರಲ್ವ, ಆ ಕೈಗುಣ ಅವೆಲ್ಲ ಸುಳ್ಳದು. ನಮ್ಮ ಇನ್ ಇನ್ವಾಲ್ವ್ಮೆಂಟು, ಅದ್ರ ಬಗ್ಗೆ ಮಮತೆ ಇರಬೇಕು. ನನ್ನ ವೈಯಕ್ತಿಕ ಅಭಿಪ್ರಾಯ ಇದು. ಯಾವುದೂ ಅಸಾಧ್ಯ ಅಲ್ಲ. ನನಗೆ ತುಂಬ ಜನ ಸಜೆಷನ್ ಕೇಳ್ತಾ ಇದ್ದಾರೆ, ತೆಂಗಿನ ತೋಟದಲ್ಲಿ ಅಡಿಕೆ ಗಿಡ ಹಾಕ್ಬೋದಾ ಅಂತ. ನೋಡಿ, ಇಲ್ಲಿ ನಾನೊಂದು ಮೂರು ಲೈನು ತೆಂಗು ಜೊತೆಯಲ್ಲಿ ಅಡಿಕೆ ಮಿಕ್ಸ್ ಮಾಡಿದ್ದೀನಿ. ಅಂದರೆ ಮೂವತ್ತಡಿ ಮೂವತ್ತಡಿ ತೆಂಗಲ್ಲಿ ಒಂಬತ್ತಡಿ ಒಂಬತ್ತಡಿ ಒಳಗಡೆ ಎರಡು ಲೈನು ಅಡಿಕೆ ಹಾಕಿದ್ದೀನಿ. ಬಟ್ ಅಲ್ಲಿ ಇಳುವರಿ ಇಲ್ಲ. ಆಮೇಲೆ ಅಡಿಕೆ ಬೆಳವಣಿಗೆನೂ ನಿಧಾನ ಆಗ್ತಾಯಿದೆ. ತೆಂಗು ಐದು ವರ್ಷ ಆದ್ರೂ ನೋಡಿ ಇಲ್ಲಿ ಇನ್ನೂ ಒಂಬಳೆನೇ ಬಂದಿಲ್ಲ. ಅಂದರೆ ಈಗ ಸ್ಟಾರ್ಟ್ ಆಗ್ತಾಯಿದೆ, ಬಟ್ ಏನು ಫಲ ಇಲ್ಲ. ಮೂರು ಲೈನ್ ಬಿಟ್ಟು ಆಮೇಲೆ ಬರೀ ಅಡಿಕೆನೇ ಹಾಕಿದ್ದೀನಿ ನಾನು. ಈ ಕಡೆ ಎಲ್ಲ ಬರೀ ಅಡಿಕೆನೇ ಇದೆ. ಇಲ್ಲಿ ಮೇಲುಗಡೆ ಆದಂಗೆ ಒಂದು ಮೂರು ಲೈನ್ ಮಾತ್ರ ತೆಂಗು ಜೊತೆಲಿ ಅಡಿಕೆ ಮಿಕ್ಸ್ ಮಾಡಿದ್ದೀನಿ. ಎಲ್ಲಿ ಗಾಳಿ ಬೆಳಕು ಚೆನ್ನಾಗಿರುತ್ತೋ ನೋಡಿ, ಈ ಗಿಡಕ್ಕೆ ತುಂಬ ಗಾಳಿ ಬೆಳಕು ಬರ್ತಾಯಿದೆ, ಇಲ್ಲಿ ಒಳ್ಳೆ ಫಸಲು ಬಂದಿದೆ. ಈ ಗಿಡಕ್ಕೂ ಗಾಳಿ ಬೆಳಕು ತುಂಬ ಚೆನ್ನಾಗಿ ಹರಿದ ಹರಿದಾಡ್ತಾ ಇರೋದ್ರಿಂದ ಇದರಲ್ಲೂ ತುಂಬ ಫಲ ಬಂದಿದೆ. ನೋಡಿ, ಇದು ಇದು ರೋಡ್. ಇದು ಈ ರೋಡಲ್ಲಿ ಇಲ್ಲೆಲ್ಲ ತುಂಬ ಗಾಳಿ ಬೆಳಕು ಬರ್ತಾ ಇರೋದ್ರಿಂದ ಇಲ್ಲೂ ತೆಂಗು ತುಂಬ ಚೆನ್ನಾಗಿ ಫಸಲು ಬಂದಿದೆ. ಅದೇ ಒಳಗಡೆ ಗಿಡದಲ್ಲಿ ಫಸಲಿಲ್ಲ ನೋಡಿ, ಇದರಲ್ಲಿ ಇನ್ನೂ ಫಲ ಬಂದಿಲ್ಲ. ಏನಕ್ಕಂದರೆ ಹೈ ಡೆನ್ಸಿಟಿ, ಅಧಿಕ ಸಾಂದ್ರತೆ, ಅಲ್ಲಿ ಗಾಳಿ ಬೆಳಕು ಸರಾಗವಾಗಿ ಓಡಾಡ್ತಾ ಇಲ್ಲ. ನೋಡಿ, ಈ ಈ ಮರಕ್ಕೂ ತುಂಬ ಚೆನ್ನಾಗಿ ಗಾಳಿ ಬೆಳಕು ಬರ್ತಾ ಇರೋದ್ರಿಂದ ಇಲ್ಲೂ ತೆಂಗು ಚೆನ್ನಾಗಿ ಬಂದಿದೆ. ಅದೇ ಒಳಗಡೆ ಆದಂಗೆ ಅಲ್ಲೂ ಫಸಲಿಲ್ಲ. ಅಂದರೆ ಇದನ್ನು ನೋಡಿದ ಮೇಲೆ ನೀವು ಯೋಚನೆ ಮಾಡ್ಬೋದು, ಅಡಿಕೆ ತೋಟದ ತೆಂಗಿನ ತೋಟದಲ್ಲಿ ಅಡಿಕೆ ಹಾಕ್ಬೋದಾ ಬೇಡವಾ ಅನ್ನೋ ಥರದಲ್ಲಿ. ಆಮೇಲೆ ಇನ್ನೊಂದು ಮೈನಸ್ ಪಾಯಿಂಟ್ ಏನಂದರೆ, ತೆಂಗಿನ ತೋಟದ ಒಳಗೆ ಅಡಿಕೆ ಗಿಡಗಳು ಬೆಳವಣಿಗೆ ತುಂಬ ಲೇಟ್ ಆಗುತ್ತೆ. ನೋಡಿ, ತುಂಬ ಲೇಟು. ಅದೇ ಬರೀ ಅಡಿಕೆ ಹಾಕಿರೋ ಗಿಡಗಳೆಲ್ಲನೂ ತುಂಬ ಆ ಬೊಡ್ಡೆ ತುಂಬ ದಪ್ಪ ಇದೆ. ನೋಡಿ, ಇವ ಇವೆಲ್ಲನೂ ತುಂಬ ದಪ್ಪ ಇದೆ. ಅದೇ ತೆಂಗೊಳಗಡೆ ಇರೋದು ಬೆಳವಣಿಗೆ ಸ್ವಲ್ಪ ಕಡಿಮೆ.